ಎಲ್ಲರಿಗೂ ನಮಸ್ಕಾರ. ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಮಲ್ಲಿಗೆಯ ಕೃಷಿಯಲ್ಲಿ ಕಡಿಮೆ ಬಂಡವಾಳ ಹಾಕಿ ಹೆಚ್ಚಿನ ಇಳುವರಿ ಪಡಿಬೇಕಾದ್ರೆ ಏನು ಮಾಡಬೇಕು, ಹಾಗೆಯೇ ಹೆಚ್ಚಿನ ಲಾಭ ಪಡಿಬೇಕಾದ್ರೆ ನಾವು ಎಷ್ಟು ಶ್ರಮ ಹಾಕಬೇಕು, ಅಂದರೆ ಮಲ್ಲಿಗೆ ಗಿಡಕ್ಕೆ ಎಷ್ಟು ಟೈಮ್ ಸ್ಪೆಂಡ್ ಮಾಡಬೇಕು ಎಂಬುದು ಈ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗೆಯೇ ಹೆಚ್ಚಿನ ಇಳುವರಿ ಪಡಿಬೇಕಾದ್ರೆ ಏನೆಲ್ಲ ಏನೋ ಒಂದು ಟ್ರಿಕ್ಸನ್ನು ಉಪಯೋಗಿಸಬೇಕು ಎಂಬುದು ಕೂಡ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ ಸ್ನೇಹಿತರೆ. ಹೌದು, ನನ್ನ ಹತ್ರ ಇರುವಂತಹ ಮಲ್ಲಿಗೆ ಗಿಡಗಳಿಗೆ ನಾನು ಹಣ ಖರ್ಚು ಮಾಡೋದು ತುಂಬಾ ಕಡಿಮೆ. ಏನಕ್ಕೆ ಅಂತ ಹೇಳಿದರೆ, ನಾನು ನಿಮಗೆ ತುಂಬ ವಿಡಿಯೋದಲ್ಲಿ ಹೇಳಿದ್ದೇನೆ, ಮಲ್ಲಿಗೆಯ ಹೂವಿಗೆ ದಿನಕ್ಕೊಂದು ರೇಟ್ ಇರುತ್ತೆ. ಅಂದರೆ ಇವತ್ತಿದ್ದ ರೇಟ್ ನಾಳೆ ಇರಲ್ಲ. ಇವತ್ತು 2000 ಇದ್ದರೆ ನಾಳೆ ಅಟ್ಟಿಗೆ 2000 ಇದ್ದರೆ ನಾಳೆ ಅಟ್ಟಿಗೆ 300 ರೂಪಾಯಿ ಕೂಡ ಬರ್ತದೆ. ಅಂತಹ ಒಂದು ರೇಟ್ ಡಿಫರೆನ್ಸ್ ಬರ್ತದೆ. ಎಷ್ಟು ಅಂತ ನಮಗೆ ಇಷ್ಟೇ ಅಂತ ಪರ್ಟಿಕ್ಯುಲರಾಗಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನಾನು ಇನ್ವೆಸ್ಟ್ ಮಾಡೋದು ತುಂಬಾ ಏನು ಕಡಿಮೆ ಮಾಡ್ತೇನೆ. ಅಂದರೆ ಮಾಡೋದೇ ಇಲ್ಲ ಅಂತೇನಿಲ್ಲ, ಸ್ವಲ್ಪ ಕಡಿಮೆ ಮಾಡ್ತೇನೆ ಸ್ನೇಹಿತರೆ. ಝೀರೋ ಇನ್ವೆಸ್ಟ್ಮೆಂಟಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೆಯುವುದು ಹೇಗೆ ಅಂತ ಹೇಳಿದರೆ, ಮೊದಲನೇದಾಗಿ ನಾನು ಯಾವಾಗಲೂ ಹೇಳ್ತೇನೆ ನಿಮಗೆ, ಗೊಬ್ಬರ, ಸೆಗಣಿ ನೀರು ಮತ್ತು ಸ್ಪ್ರೇ ಇದನ್ನೆಲ್ಲ ಹಾಕಬೇಕು ನಿಜ, ಖಂಡಿತವಾಗಿಯೂ. ಇಷ್ಟೆಲ್ಲ ಹಾಕುವುದಕ್ಕಿಂತಲೂ ಮೊದಲು ಏನು ಮಾಡಬೇಕಂತ ಹೇಳಿದರೆ, ಮೊದಲನೇದಾಗಿ ನಮ್ಮ ಗಿಡದ ಬುಡವನ್ನು ನೀಟಾಗಿಡಬೇಕು. ನೋಡಿ ಸ್ನೇಹಿತರೆ, ಎಷ್ಟು ಏನು ಕಸ ಕಡ್ಡಿಗಳೆಲ್ಲ ಇದೆ, ಇದನ್ನೆಲ್ಲ ಗುಡಿಸಿ ನೀಟ್ ಮಾಡಿ, ಇದೆಲ್ಲ ನನ್ನ ಗಿಡದಲ್ಲಿದ್ದಂತಹ ಏನು ಬೇಡವಾದಂತಹ ಗೆಲ್ಲುಗಳಾಗಿರ್ಬೋದು, ಚಿಗುರುಗಳಾಗಿರ್ಬೋದು, ಎಲೆಗಳಾಗಿರಬಹುದು, ಎಲ್ಲವನ್ನು ನನ್ನ ಗಿಡಗಳಿಂದ ತೆಗೆದು ಅದನ್ನು ಕೆಳಗೆ ಹಾಕಿ ಏನು ಟಾರಸಿಯನ್ನು ಚೆನ್ನಾಗಿ ಗುಡಿಸಿ ಕ್ಲೀನ್ ಮಾಡಿಟ್ಟಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿ ಟಾರಸಿ ಕಾಣ್ತದಲ್ಲ. ಇಷ್ಟು ಚೆನ್ನಾಗಿ ಕಾಣಬೇಕಾದ್ರೆ ಅದರ ಹಿಂದೆ ಎಷ್ಟು ಬೆವರು ಸುರಿಸ್ತೇನೆ ಅಂತ ಹೇಳಿ ನನಗೇನೆ ಗೊತ್ತು ಅಲ್ಲ, ಪಾಪ ಮಾಡಿದವರಿಗೆ ಗೊತ್ತು. ನನಗೆ ಅಂತ ನಾನು ಒಬ್ಬಳನ್ನೇ ಬ್ಲೇಮ್ ಮಾಡೋದಿಲ್ಲ. ಯಾರೆಲ್ಲ ಮಾಡ್ತೀರಿ ನೋಡಿ, ಅವರಿಗೆ ಖಂಡಿತವಾಗಿ ಅದರ ಕಷ್ಟ ಏನು ಅಂತ ಗೊತ್ತಿರ್ತದೆ. ಏನಕ್ಕೆ ಅಂತ ಹೇಳಿದರೆ ನೋಡಿ, ಇಷ್ಟು ಚೆನ್ನಾಗಿ ಟಾರಸಿಯಲ್ಲಿ ಇಷ್ಟು ಗಿಡ ಇರುವಾಗ ದಿನ ಅಷ್ಟು ಕಸ ಇರ್ತದೆ. ಇವಾಗ ನಾನು ತೋರಿಸಿದ್ದೆ ನೋಡಿ ಕಸದೊಂದು ರಾಶಿ, ಅಷ್ಟು ಕಸ ನನಗೆ ದಿನಾಲೂ ಇರ್ತದೆ. ನಾನು 2 ದಿನಕ್ಕೊಮ್ಮೆ ಗುಡಿಸಿದರೆ ಅದರ ಡಬ್ಬಲ್ ಇರ್ತದೆ. ನಾನು ಡೈಲಿ ಟಾರಸಿಯನ್ನು ಗುಡಿಸ್ತೇನೆ ಸ್ನೇಹಿತರೆ. ಏನಕ್ಕೆ ಅಂತ ಹೇಳಿದರೆ, ನಮ್ಮದು ಒಂದು ಎಲ್ರಿಗೂ ಅಷ್ಟೇ, ಅವರವರು ಕಟ್ಟಿದಂತಹ ಮನೆಯಲ್ಲಿ ಸ್ವಲ್ಪ ಆಸೆ ಜಾಸ್ತಿ ಅಲ್ಲ. ಯಾಕಂತ ಹೇಳಿದರೆ ನಮ್ಮದು ಹಣ ಹೋಗಿರ್ತದಲ್ಲ, ಹಾಗಾಗಿ ಒಂದು ಆಸೆ ಅದೆಲ್ಲರೂ, ನನ್ನ ಅಂತಲ್ಲ, ಎಲ್ಲರೂ ಅಷ್ಟೇ ಸ್ನೇಹಿತರೆ. ಇವಾಗ ನೋಡಿ, ನೀವೇ ನಿಮ್ಮ ಸ್ವಂತ ಹಣದಲ್ಲಿ ನೀವು ಮನೆ ಕಟ್ಟಿ ನೋಡಿ, ಅಥವಾ ನಿಮ್ಮ ಸ್ವಂತ ಹಣದಲ್ಲಿ ಒಂದು ವಸ್ತುವನ್ನು ತಗೊಂಡು ನೋಡಿ, ಆವಾಗ ನಿಮಗೆ ಅದರ ಮೇಲೆ ಪ್ರೀತಿ ಸ್ವಲ್ಪ ಜಾಸ್ತಿ, ವ್ಯಾಮೋಹ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದು ಸ್ವಲ್ಪ ಜಾಸ್ತಿ, ಸ್ವಲ್ಪ ಅಂತಲ್ಲ ತುಂಬಾ ಜಾಸ್ತಿ ಅಂತ ಹೇಳ್ಬೋದು. ನನಗೆ ಟಾರಸಿಯಲ್ಲಿ ಕಸ ಎಲ್ಲ ಇದ್ದರೆ ನನ್ನ ಹಸ್ಬೆಂಡ್ ನನಗೆ ಸಿಕ್ಕಾಪಟ್ಟೆ ಬೈತಾರೆ, ಬಾಯಿಗೆ ಬಂದಾಗೆ ಬೈತಾರೆ. ಅದಕ್ಕೆ ಸುಮ್ಮನೆ ಅವರ ಬಾಯಲ್ಲಿ ಯಾಕೆ ಬೈಗಳು ತಿನ್ನೋದಲ್ವ, ಅದು ಅವರು ಬೈಯುವುದನ್ನು ಏನು ಇದಕ್ಕೆಲ್ಲ ಏನು ತಪ್ಪೇನಲ್ಲ, ನಿಜ. ಯಾಕಂತೇಳಿದರೆ ಅಷ್ಟೆಲ್ಲ ಕಸ ಎಲ್ಲ ಬಿದ್ದಾಗ ನಮ್ಮ ಮನೆಯ ಮೇಲೆ ಕೂಡ ತುಂಬ ಶುದ್ಧವಾಗಿರ್ಬೇಕು. ಯಾಕಂತ ಹೇಳಿದರೆ ನಾವೊಂದು ಹಿಂದೂ ಧರ್ಮದಲ್ಲಿ ಹುಟ್ಟಿ ಅಷ್ಟು ಒಂದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿ ದೇವರನ್ನು ಅಷ್ಟು ಭಕ್ತಿಯಿಂದ ಪ್ರೀತಿಸಿ ಗೌರವಿಸುವಾಗ ನಮ್ಮ ಮನೆಯಷ್ಟು, ಮನೆಯ ಒಳಗೆಷ್ಟು ನೀಟಾಗಿರ್ತೇನೋ ಅಂಗಳನೂ ಅಷ್ಟೇ ನೀಟಾಗಿರ್ತೇನೆ. ಹಾಗೆಯೇ ಟ್ಯಾರಸಿ ಕೂಡ ಅಷ್ಟೇ ನೀಟಾಗಿರೋದು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ, ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್. ಅದಕ್ಕೋಸ್ಕರ ನಾನು ಟ್ಯಾರಸಿಯನ್ನು ತುಂಬಾ ಚೆನ್ನಾಗಿ ನೀಟ್ ಮಾಡಿರ್ತೇನೆ ಯಾವಾಗಲೂ ಅಷ್ಟೇ. ಇದೇ ರೀತಿ ನನ್ನ ಟ್ಯಾರಸ್ ಇರ್ತದೆ. ಅಂಥ ಒಂದು ದಿನ ನನಗೆ ಹೆಲ್ತ್ ಇಶ್ಯೂಸ್ ಇದೆ, ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಅಥವಾ ನನಗೆಲ್ಲೋ ಒಂದು ಕಡೆ ಫಂಕ್ಷನ್ಗೆ ಹೋಗಲಿಕ್ಕೆ ಇದೆ ಅನ್ನುವಾಗಿದ್ದರೆ ನಾನು ಗುಡಿಸೋದಿಲ್ಲ. ನೆಕ್ಸ್ಟ್ ಡೇ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ, ಸಾಯಂಕಾಲ ಒಂದು 4 ಗಂಟೆ ಹೊತ್ತಿಗೆ ಫಸ್ಟ್ ನಾನು ಕೆಲಸ ಮಾಡೋದೇ ಗುಡಿಸೋದು, ಆಮೇಲೆ ನೀರು ಬಿಡೋದು. ಯಾಕಂತ ಹೇಳಿದರೆ ನೀರು ಬಿಟ್ಟ ನಂತರ ನಮ್ಮ ಗಿಡಗಳಿಗೆ ನೀರೆಲ್ಲ ಬಿಟ್ಟ ನಂತರ ಏನಾಗ್ತದೆ ಅಂತ ಹೇಳಿದರೆ ಆ ನೀರೆಲ್ಲ ಟ್ಯಾರಸ್ ಎಲ್ಲ ಒದ್ದೆ ಆಗ್ತದೆ, ಆವಾಗ ನಮಗೆ ಗುಡಿಸಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಏನು ಮಾಡ್ತೇನೆ ಅಂತ ಹೇಳಿದರೆ ನೀರು ಬಿಡುವ ಮೊದಲು ಗುಡಿಸಿ ಕ್ಲೀನ್ ಮಾಡಿ ಎಲ್ಲ ನೀಟಾಯಿತು ಫೈನಲ್ ಅಂತ ಹೇಳಿದಾಗ ನೀರು ಬಿಟ್ಟು ಮತ್ತೆ ನಾನು ಕೆಳಗಡೆ ಹೋಗೋದು ಸ್ನೇಹಿತರೆ, ಇಷ್ಟೇ. ಆಮೇಲೆ ಏನಂತ ಹೇಳಿದರೆ ಇಷ್ಟೇ ಅಂತ ಅಲ್ಲ, ಇದು ನಾನು ಹೇಳಿದ್ದು ಏನು ಗುಡಿಸುವಂತಹ ಕಾರ್ಯ ಅದರ ಬಗ್ಗೆ ಒಂದು. ನೆಕ್ಸ್ಟ್ ನಾನು ಏನು ಹೇಳ್ತೇನೆ ಅಂತ ಹೇಳಿದರೆ ಪ್ರತಿದಿನವೂ ನಾನು ಪ್ರತಿಯೊಂದು ಗಿಡದ ಬುಡಕ್ಕೆ ಹೋಗ್ತೇನೆ ಸ್ನೇಹಿತರೆ. ನಾನು ಹೂ ಕೊಯ್ಯುವಾಗ ಅಷ್ಟು ಅಬ್ಸರ್ವ್ ಮಾಡೋದಿಲ್ಲ, ಜಸ್ಟ್ ಏನಿದ್ರೂ ಹೂ ಕೊಯ್ತಾ ಕೊಯ್ತಾ ಹೋಗೋದು. ಅದು ಇದು ಅದರ ಏನೆಲ್ಲ ಇದೆ ನೋಡಿ ಅದನ್ನೆಲ್ಲ ನಾನು ತೆಗಿಲಿಕ್ಕೆ ಹೋಗುವುದಿಲ್ಲ, ನನಗೆ ಅಷ್ಟು ಟೈಮೂ ಇರುವುದಿಲ್ಲ. ಬೆಳಗ್ಗಿನ ಟೈಮಲ್ಲಿ ಅದರದ್ದೆಲ್ಲ ಒಂದೊಂದು ಎಲೆ ಬಿಟ್ಟು ಕಟ್ ಮಾಡ್ತೇನೋ ಅಥವಾ ಅದರ ಎಲ್ಲ ಪುಷ್ಪಪಾತ್ರೆ ಅಂತ ಹೇಳ್ತೇವೆ ಅದನ್ನು ತೆಗಿತೇನೋ ಏನೋ, ಗಿಡ ಹೇಗಿದೆ ಅದರ ಮೇಲೆ ನಾನು ಟ್ರಿಮ್ಮು ಮಾಡೋದು ಸ್ನೇಹಿತರೆ. ಗಿಡ ತುಂಬ ಚೆನ್ನಾಗಿದೆ ಅಂತ ಹೇಳಿದರೆ ಅದರ ಪುಷ್ಪಪಾತ್ರೆ ತೆಗೀತೇನೆ, ಇಲ್ಲ ಗಿಡ ಸ್ವಲ್ಪ ಸ್ವಲ್ಪ ಪರವಾಗಿಲ್ಲ ಓಕೆ ಓಕೆ ಅಂತ ಇದ್ದರೆ ಒಂದು ಎಲೆ ಟ್ರಿಮ್ಮು ಮಾಡ್ತೇನೆ. ಪೂರ್ತಿ ಗಿಡ ಅಷ್ಟು ಚೆನ್ನಾಗಿಲ್ಲ, ಗೆಳ್ಳುಗಳು ಅಷ್ಟು ಚೆನ್ನಾಗಿಲ್ಲ ಅನ್ನುವಾಗಿದ್ದರೆ ತುಂಬ ಡೀಪ್ ಕಟ್ ಮಾಡಿ ಬಿಡ್ತೇನೆ. ಅದು ನನಗೆ ಬಿಟ್ಟದ್ದು. ನಿಮ್ಮ ಗಿಡಗಳನ್ನು ಹೇಗೆ ನೀವು ಆರೈಕೆ ಮಾಡ್ತೀರಿ ಅದು ನಿಮಗೆ ಬಿಟ್ಟದ್ದು. ಹೇಗೆ ಆರೈಕೆ ಮಾಡಬೇಕು, ಅದನ್ನು ಹೇಗೆ ನೋಡಿಕೊಳ್ಬೇಕು, ಹೇಗೆ ನೋಡಿಕೊಂಡ್ರೆ ಹೆಚ್ಚಿನ ಇಳುವರಿ ಪಡೆಯಬಹುದು, ತುಂಬ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸಿದೆ. ಹಾಗಾಗಿ ಇವತ್ತು ನಾನು ಅದರ ಬಗ್ಗೆ ಯಾವುದನ್ನು ಕೂಡ ಹೇಳೋದಿಲ್ಲ. ನಿಮಗೆ ಬೇಕಿದ್ದಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗಿ ತಿಳಿಸ್ತೇನೆ ಸ್ನೇಹಿತರೆ. ತುಂಬ ನಾನು ಪ್ರತಿಯೊಂದು ಗಿಡದ ಬುಡಕ್ಕೆ ನಾನು ಪ್ರತಿನಿತ್ಯ ಹೋಗೇ ಹೋಗಿ ಹೋಗಿ ಆ ಗಿಡಗಳನ್ನು ನೋಡಿ, ನಾಲ್ಕು ಸುತ್ತ ಕೂಡ ಗಿಡದ ಸುತ್ತ ಸುತ್ತ ಹೋಗಿ ನಾನು ನೋಡ್ತೇನೆ. ತುಂಬ ಟೈಮ್ ಕೊಡ್ತೇನೆ ನನ್ನ ಗಿಡಗಳಿಗೆ ನಾನು. ಏನಕ್ಕೆ ಅಂತ ಹೇಳಿದರೆ ಅದು ನಮಗೆ ಅನ್ನ ಕೊಡ್ತದೆ ಸ್ನೇಹಿತರೆ. ನಾನು ಒಂದು ಫ್ಯಾಷನಾಗಿ ಸ್ಟಾರ್ಟ್ ಮಾಡಿದೆ ಅದನ್ನು, ಏನು ಮಲ್ಲಿಗೆ ಕೃಷಿಯನ್ನು. ಈಗ ಅದನ್ನು ನಾನು ಬಿಸ್ನೆಸ್ ಆಗಿ ನೋಡ್ತಾ ಇದ್ದೇನೆ ಸ್ನೇಹಿತರೆ. ಯಾಕಂತ ಹೇಳಿದರೆ ನನಗೆ ತುಂಬಾ ಲಾಭ ಇದೆ, ಆ ಪ್ರೌಡ್ ಫೀಲ್ ಇದೆ ನನಗೆ ಅದರ ಬಗ್ಗೆ ಹೇಳಲಿಕ್ಕೆ. ಏನು ಬೇಜಾರಿಲ್ಲ, ಅಥವಾ ಯಾರೋ ಏನೋ ಹೇಳ್ತಾರೆ ಅಂತ ನನಗೆ ನಾಚಿಕೆ ಏನಿಲ್ಲ. ಏನಕ್ಕೆ ಅಂತ ಹೇಳಿದರೆ ನಿಯತ್ತಾಗಿ ದುಡಿಯುವುದಕ್ಕೆ ಯಾವ ಕೆಲಸ ಆದರೆ ಏನು, ಇದು ನನ್ನ ಮಾತು. ನಮ್ಮ ಆತ್ಮಸಾಕ್ಷಿಗೆ ಖುಷಿ ಇದೆ, ತೃಪ್ತಿ ಇದೆ ಅನ್ನುವಾಗಿದ್ದರೆ ಖಂಡಿತವಾಗಿಯೂ ಯಾವ ಕೆಲಸ ಮಾಡೋದು ಕೂಡ ತಪ್ಪೇನಿಲ್ಲ.
ಅದಕ್ಕೋಸ್ಕರ ನಾನು ಏನಂತ ಹೇಳಿದರೆ, ಮಲ್ಲಿಗೆ ಕೃಷಿ ನಾನೊಂದು ಫ್ಯಾಷನಾಗಿ ನನ್ನ ಖುಷಿಗೋಸ್ಕರ ಮಲ್ಲಿಗೆ ಕೃಷಿಯನ್ನು ಮಾಡಿದೆ. ಬಟ್ ಇವಾಗ ಅದರ ನನ್ನ ಖುಷಿಯ ಜೊತೆಗೆ ನನಗೆ ಇನ್ಕಮ್ ಜಾಸ್ತಿ ಆದಾಗೇ ನನಗೆ ಅದರ ಮೇಲೆ ಆಸೆ ಇನ್ನೂ ಜಾಸ್ತಿ ಜಾಸ್ತಿ ಆಗ್ತಾ ಹೋಯಿತು. ಜಾಸ್ತಿ ಗಿಡಗಳನ್ನು ಹಾಕಿದೆ, ಹೆಚ್ಚು ಹೆಚ್ಚು ಇಳುವರಿಯನ್ನು ಪಡೀತಾ ಇದ್ದೇನೆ. ತುಂಬ ಖುಷಿ ಆಗ್ತಾಯಿದೆ. ಅದು ಎಲ್ರಿಗೂ ಅಷ್ಟೇ. ಸ್ವಲ್ಪ ಹಣವನ್ನು ನೋಡಿದ ನಂತರ ಪ್ರಾಬ್ಲಬ್ಲಿ ಎಲ್ರಿಗೂ ಅದು, ನಾನು ಅಂತಲ್ಲ, ಮನುಷ್ಯನ ಮೇಲೆ ಹಣದ ಮುಖ ನೋಡಿದ ಮೇಲೆ ಎಲ್ಲರೂ ಚೇಂಜ್ ಆಗ್ತಾರೆ, ಅದರಲ್ಲೇನು ಡೌಟೇ ಬೇಡ. ನಾನು ಅಂತಲ್ಲ ಸ್ನೇಹಿತರೆ, ಎಲ್ರಿಗೂ ಅಷ್ಟೇ. ಅಂಥವ್ರು ಒಬ್ಬರು ಇಬ್ಬರು ಚೇಂಜ್ ಆಗದೇ ಇರ್ಬೋದು. ಅವ್ರದ್ದು ಅಂದರೆ ಏನು ಹೇಳ್ತಾರೆ, 10 ತಲೆಮಾರು ಕೂತು ತಿನ್ನುವಷ್ಟು ಆಸ್ತಿ, ಕರಗದೆ ಹೋಗುವಷ್ಟು ಆಸ್ತಿ ಎಲ್ಲ ಇದ್ದರೆ ಅಂಥವರಿಗೆ ಆಸೆ ಬರಲಿಕ್ಕಿಲ್ಲ ಹಣ ನೋಡಿ. ಇಲ್ಲ ಅಂದರೆ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಏನೋ ಒಂದೆರಡು ಎರಡು ಪೈಸೆ ಸಂಪಾದನೆ ಆಗ್ತಾ ಇದೆ ಅನ್ನುವಾಗ ಖಂಡಿತವಾಗಿಯೂ ಅದರಲ್ಲಿ ಇನ್ನೂ ಹೆಚ್ಚಿನ ಲಾಭ ಪಡೆಯಲಿಕ್ಕೆ ನೋಡ್ತಾರೆ. ಅದರಲ್ಲಿ ನಾನು ಒಬ್ಬಳು. ಇವಾಗ ನನ್ನ ಮಲ್ಲಿಗೆ ಕೃಷಿಯನ್ನು ನಾನು ನನ್ನ ಬಿಸ್ನೆಸ್ ರೂಪದಲ್ಲಿ ನಾನು ಅದನ್ನು ನೋಡಲಿಕ್ಕೆ ಇಷ್ಟಪಡ್ತೇನೆ. ಹಾಗಾಗಿ ನಾನು ಅದನ್ನು ತುಂಬ ಪ್ರೀತಿಸ್ತೇನೆ. ನನ್ನ ಪ್ರತಿಯೊಂದು ಗಿಡವನ್ನು ಕೂಡ ನಾನು ತುಂಬ ಪ್ರೀತಿಸ್ತೇನೆ. ಪ್ರತಿಯೊಂದು ಗಿಡಕ್ಕೂ ನಾನು ಗೊಬ್ಬರ ಹಾಕುವಾಗ ಅಷ್ಟೇ ಅದನ್ನು ಪ್ರೀತಿ ಮಾಡಿ, ಯಾವುದೇ ಗಿಡದ ಗೆಲ್ಲುಗಳಿಗಾಗಿರ್ಬೋದು, ಬೇರುಗಳಿಗಾಗಿರ್ಬೋದು, ನಾನು ಒಂಚೂರು ಅದಕ್ಕೆ ಪೆಟ್ಟು ಆಗದಾಗೆ ಗೊಬ್ಬರ ಹಾಕುವಾಗಲಿ, ಸ್ಪ್ರೇ ಹಾಕುವಾಗಲಿ ತುಂಬ ಜಾಗ್ರತೆ ಮಾಡಿ, ತುಂಬ ಕೇರ್ಫುಲ್ ಮಾಡಿ ನಾನು ಗಿಡವನ್ನು ನೋಡ್ಕೊಳ್ತೇನೆ. ಹಾಗಾಗಿ ಇವತ್ತು ನನಗೆ ಯಶಸ್ಸು ಸಿಕ್ಕಿದೆ. ಮಲ್ಲಿಗೆ ಕೃಷಿಯಲ್ಲಿ ಯಶಸ್ಸು ಸಿಗಲಿಕ್ಕೆ ನಾವು ತುಂಬಾ ಕಷ್ಟಪಡಬೇಕಾಗ್ತದೆ. ಯಾಕಂತೇಳಿದರೆ ಅದು ಒಂದು ಸಣ್ಣ ಗಿಡವನ್ನು ದೊಡ್ಡ ಗಿಡವನ್ನಾಗಿ ಮಾಡಬೇಕು. ನಾವು ಹಾಕಿದಂತಹ ಗೊಬ್ಬರದಲ್ಲಿ ಅಥವಾ ಸ್ಪ್ರೇಗಳಲ್ಲಿ ಏನೇ ಒಂದು ಚೂರು ಹೆಚ್ಚು ಕಡಿಮೆ ಆದರೆ ನಮ್ಮ ಗಿಡಗಳನ್ನೇ ಕಳ್ಕೊಳ್ಬೇಕಾಗ್ತದೆ. ನಾನು ತುಂಬ ವೀಡಿಯೋದಲ್ಲಿ ನಿಮಗೆ ನಾನು ತಿಳಿಸಿದ್ದೇನೆ. ಏನಂತ ಹೇಳಿದರೆ, ಕೆಲವು ಗೊಬ್ಬರಗಳನ್ನು ನಾವು ನಮ್ಮ ಇಷ್ಟ ಬಂದಂತೆ ಹಾಕಿದರೆ ನಮ್ಮ ಗಿಡಗಳನ್ನು ಹೇಗೆ ಕಳ್ಕೊಳ್ತೀವಿ ಅನ್ನೋದು ಕೂಡ ನಾನು ವೀಡಿಯೋದಲ್ಲಿ ನಿಮಗೆ ತಿಳಿಸಿದ್ದೇನೆ. ಹಾಗಾಗಿ ಮಲ್ಲಿಗೆಯ ಗಿಡ ಅಂದರೆ ಯಾವಾಗ ಅದು ನಮಗೆ ಹೆಚ್ಚಿನ ಇಳುವರಿ ಕೊಡ್ತದೆ, ಯಾವಾಗ ಕಡಿಮೆ ಆಗ್ತದೆ, ಅಥವಾ ಗಿಡ ಏನಾಗ್ತದೆ ಖಂಡಿತವಾಗಿಯೂ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಆದಷ್ಟು ಅದನ್ನು ನಾವು ಜೋಪಾನವಾಗಿ ನೋಡಿಕೊಳ್ಳೋದು ನಮ್ಮ ಕರ್ತವ್ಯ ಅಷ್ಟೇ, ಇನ್ನೇನಿಲ್ಲ ಸ್ನೇಹಿತರೆ. ಇನ್ನೊಂದು ಏನಂತ ಹೇಳಿದರೆ, ಟಾರಸಿಯಲ್ಲಿ ಮಲ್ಲಿಗೆ ಗಿಡ ನೆಟ್ಟರೆ ಉತ್ತಮವಾ ಅಥವಾ ನೆಲದಲ್ಲಿ ನೆಟ್ಟರೆ ಉತ್ತಮವಾ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದರ ಬಗ್ಗೆ ಡಿಟೇಲಾಗಿ ನೆಕ್ಸ್ಟ್ ಖಂಡಿತವಾಗಿ ತಿಳಿಸ್ತೇನೆ. ನನಗೆ ಮೊನ್ನೆ ಒಬ್ಬರು ಕಮೆಂಟಲ್ಲಿ ಕೇಳಿದರು, ಟಾರಸಿಯಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟರೆ ಹೇಗೆ ಅಥವಾ ಟಾರಸಿ ಲೀಕೇಜ್ ಬರ್ತದಾ ಅಂತ ಕೇಳಿದರು. ಬಟ್ ನಾನು ಅವರಿಗೆ ಅಲ್ಲಿ ಉತ್ತರಿಸಿದ್ದೇನೆ. ಆದರೆ ಅದರ ಬಗ್ಗೆ ನಾನು ಡಿಟೇಲಾಗಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತೇನೆ. ಇಲ್ಲಿವರೆಗೆ ನಾನು ಟಾರಸಿ ಲೀಕೇಜ್ ಬಾರದ ಹಾಗೆ ನಾನು ಏನೂ ಇಲ್ಲಿವರೆಗೆ ಏನು ಪ್ರೊಟೆಕ್ಷನ್ ಇಲ್ಲಿವರೆಗೆ ನಾನು ಏನೂ ಮಾಡಲಿಲ್ಲ. ಆದರೆ ನೆಕ್ಸ್ಟ್ ಮಾಡಬೇಕಂತ ಇದ್ದೇನೆ. ಏನೋ ಇಲ್ಲಿವರೆಗೆ ಲೀಕೇಜ್ ಬರಲಿಲ್ಲ, ಆದರೂ ಹೇಳಲಿಕ್ಕೆ ಆಗೋದಿಲ್ಲಲ್ಲ. ಏನಕ್ಕೆ ಅಂತ ಹೇಳಿದರೆ ಡೈಲಿ ನಾವು ನೀರು ಹಾಕುವ ಕಾರಣ ಹೇಳಲಿಕ್ಕಾಗೋದಿಲ್ಲ, ಹೇಗೆ ಆಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಎಲ್ಲ ತಿಳಿಸ್ತೀನಿ ಸ್ನೇಹಿತರೆ.
ಹೇಗಿದೆ ನನ್ನ ಗಿಡ ಮತ್ತು ನಿಮ್ಮ ಗಿಡ ಹೇಗಿದೆ ಅಂತ ಕೂಡ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ, ನಾನು ಅಲ್ಲೇ ನಿಮಗೆ ಸಾಧ್ಯ ಆದರೆ ಉತ್ತರಿಸ್ತೇನೆ. ಹಾಗೆಯೇ ನನ್ನ ಗಿಡ ಹೇಗಿದೆ ಅಂತ ಹೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. I hope ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.